ಯಾರ್ ಚಾನಲ್ ಅವ್ರು ಇದ್ರಲ್ಲ
Varthur ಸಂತೋಷ್ಗೆ, Varthur ಸಂತೋಷ್ಗೆ ಜೈ ಹಳ್ಳಿಕಾರ್.
ಯಾವುದೇ ಇರ್ಬೋದು, ಅದು ಆ ತಕ್ಷಣಕ್ಕ ಸ್ವಲ್ಪ ಎಷ್ಟು ಕೊಡ್ಬೇಕು ಅಷ್ಟೇ ಕೊಡ್ಬೇಕು. ಆ ಜೀವನದಲ್ಲಿ ಕಷ್ಟ ಸುಖಗಳು ಎಲ್ಲಾರ ಜೀವನದಲ್ಲೂ ಬರ್ತದೆ. ಎಲ್ಲಾರು ಜೀವನದ ಆಟೋಗ್ರಫಿನೂ ಒಂದೊಂದು ಮಾಡಿದ್ರೆ ಒಂದೊಂದು ಫಿಲಮ್ ಎತ್ಬೋದು. ಇವತ್ತು ನಂದು ಇಡೀ ಜಗತ್ತು, ಇಡೀ ನಮ್ಮ ದೇಶನೇ ನಾನು ಏನು ಅನ್ನೋದು ತೋರಿಸಿರ್ತಕ್ಕಂಥದ್ದು ಬಿಗ್ ಬಾಸ್ ಇಂದ. ಅದಕ್ಕೆ ನಾನು ಬಿಗ್ ಬಾಸ್ಗೂ ಕೃತಜ್ಞತೆ, ಜನಕ್ಕಂತೂ ನಾನು ಯಾವತ್ತೂ ಜನಗಳ ಜೊತೆ ಇರ್ತೀನಿ. ಆಗ್ಲೇ ಹೇಳ್ದಂಗೆ ರೇಸ್ನ ಅದು ಹಳ್ಳಿಕಾರ್ ರೇಸು ಇಡೀ ನಮ್ಮ ಕರ್ನಾಟಕದ ಅದು ತಾಯಿ ತಳಿ ಅಂತ ನಾವ್ ಏನ್ ಹೇಳ್ತೀರಿ, ಆ ತಾಯಿ ತಳಿಗೆ ನೀವು ಬಂದು ನೀವೇ ನಿಂತು ಸಲ್ಲಿಸ್ತಕ್ಕಂಥದ್ದು. ಕೆಲವ್ರು ಹೇಳ್ತಾರೆ ಅಂತ ನಾನು ಹೇಳಲ್ಲ, ಏನೈತೆ ಕೊಡ್ರಿ, ಬಟ್ ಹೆಸರುಗಳೆತ್ತಿ ಅವ್ರನ್ನ ಹೈಲೈಟ್ ಮಾಡಕ್ ಹೋಗ್ಬೇಡ್ರಿ. ನಾವು ಅವ್ರ ಹೆಸರುಗಳೆತ್ತಿ ಅವ್ರನ್ನೆಲ್ಲೋ ನಾವು ಫ್ರೇಮಲ್ಲಿ ನಾವು ಕೊಡಿಸ್ದಂಗ ಆಗುತ್ತೆ ಅಲ್ವಾ? ಅದಕ್ಕೆ ಈ ರೇಸ್ ಮುಖಾಂತರ ಉತ್ತರ ನಾವು ಕೊಡ್ಬೇಕು. ಏನಣ್ಣ? ಜೈ
ಆಟೋ ಮುಂದೆ ಬರ್ರಿ
ಅಣ್ಣ, ಆಟೋ ಡ್ರೈವರ್ ನೀವೇನಾ? ಸ್ವಲ್ಪ ಮುಂದೆ ಬಾ. ಹಾ, ಅಲ್ಲಿ ನಿಂತ್ಕೋಣ. ಹಾ, ಅಲ್ಲಿ
ಏ santhosh ಅಣ್ಣ ಕಾಣಿಸ್ತಲ್ಲ, ಹಿಂದೆ ಬಾ.
ಜೈ ಹಳ್ಳಿಕಾರ್.
ಕರ್ನಾಟಕ ಗೊತ್ತು, ಹಳ್ಳಿಕಾರ್ ಗೊತ್ತು, ಕರ್ನಾಟಕ ಗೊತ್ತು. ಜೈ ಹಳ್ಳಿಕಾರ್.
ಹಳ್ಳಿಕಾರ್ Varthur ಸಂತೋಷ್ಗೆ, ಹಳ್ಳಿಕಾರ್ Varthur ಸಂತೋಷ್ಗೆ.
ಏನಾದ್ರು ಹೇಳ್ಬೇಕಾ? ಏನ್ ಹೇಳಕ್ಕೂ ಸಾಲದು. ನಿಮ್ ಪ್ರೀತಿ ಹಿಂಗೆ ಇರ್ಲಿ. ಯಾವತ್ತೂ ನಾನು ನಿಮ್ ಜೊತೆ ಇದ್ದು ನಾನು ಇರ್ಬೇಕಾ ಅಂತ ಇಷ್ಟಪಟ್ಟಿದ್ದು. ನಾನು ರೇಸ್ಗೂ ಬನ್ರಿ. ಆಲ್ಮೋಸ್ಟ್ ಆಲ್ ಅಟೋಸ್ ಅಂದ್ರೆ ತುಂಬಾ ಜನ ಕನೆಕ್ಟ್ ಆಗಿ ಹೆಲ್ಪ್ ಮಾಡೋ ವಿಚಾರದಲ್ಲಿ ನಿಮ್ಮ ಪಾತ್ರ ತುಂಬಾ ಇದೆ. ಆ ರೇಸಲ್ಲಿ ಒಂದು ಡೇ ನಿಮ್ಗೆ ಡೆಡಿಕೇಟ್ ಮಾಡ್ತೀನಿ. ಐದು ದಿನದಲ್ಲಿ ಒಂದು ಡೇ ಡ್ರೈವರ್ಸ್ ಇರ್ಬೋದು, ಆಟೋದವರು ಇರ್ಬೋದು, ಅವ್ರಿಗೆ ಅವತ್ತು ನೀವು ನಿಮ್ಮ ಕೈಯಲ್ಲಿ ಹಾಕ್ತೀನಿ. ರೇಸ್ ಇದರಲ್ಲಿ ಕೆಲವು ಇವಾಗ ನೀವೆಲ್ಲ ಬಂದು ನೋಡೋಕ್ಕಾಗಲ್ಲ, ಅಲ್ಲಿ ತಳ್ತಾರೆ, ಇದು ಮಾಡ್ತಾರೆ. ನಿಮಗೆ ಆ ಕ್ಲೀನಿಂಗ್ ಇರ್ಬೋದು, ಒಳಗಡೆ ಯಾರ್ಯಾರು ಬಿಡಬೇಕು ಅಂತ ಒಂದು ಟೀಮ್ ಮಾಡ್ಕೊಂಡು ನೀವು ಆಟೋದವ್ರ ಜೊತೆ ಬಂದರೆ ನಾನು ನಿಮ್ಗೆ ಒಂದಿನ ರೇಸಲ್ಲಿ ಒಂದಿನ ನಿಮಗೆ ಅಲ್ಲಿ ಅವಕಾಶ ಇರುತ್ತೆ. ಆಟೋದವ್ರಿಗೆ ಈ ವಿಡಿಯೋ ಮುಖಾಂತರ.
ಹೇಳ್ತೀನಿ. ಟೈಮ್ ಇಲ್ಲ ನಿಮ್ಗೆ, ಎನಿ ಟೈಮ್ ಯಾವಾಗ ಬೇಕಾದ್ರೂ ಕರೆದ್ರೆ ಹೋಗಿ ಮಾಡ್ತೀರಾ. ದೇವ್ರು ನಿಮ್ಗೆ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ಕರಿ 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 ಕರ್ಕೊಂಬ ಇಲ್ಲಿ ಒಂದ್ ನಿಮಿಷ ಫೋಟೋ ಹಾಕ್ಬೇಕು. ರಾಕ నువ్వు ರಾಕ ಇಡ ಇಡ್ಸಿಸ್ ರಾಂಡ ರಾ ಇಡ ಇದ್ರು ರಾಂಡ ಇಡ ಏ ಬಾಯಿಲೆ.
ಎರಡು ನಿಮಿಷ ಆರಾಮ್ ತಗೊಳ್ಳಿ ನೀವು.
ಸರ್, ನೀವು ಬಿಗ್ ಬಾಸ್ ಅಲ್ಲಿ ಊಟ ಮಾಡುವಾಗ ಚಪ್ಪಲಿ ಹಾಕೊಂಡಿದ್ದು ವಿನಯ್ ಇವತ್ತು ಮಾರ್ನಿಂಗ್ ನೋಡಿದೆ ಸರ್, ವಿಡಿಯೋ ಚೆನ್ನಾಗಿ
ಇನ್ನೊಂದು ಚಪ್ಪಲಿಗಳು ನಾನು ಈ ಹೊರಗಡೆನೂ ಈಚೆ ನಾನು ಯೂಶಲಿ ಅಬ್ಸರ್ವ್ ಮಾಡಿರೋದು, ಚಪ್ಪಲಿಗಳು ನಾವೇನಕ್ಕೆ ಯೂಸ್ ಮಾಡ್ತೀರಿ?
ಊಟ ಮಾಡುವಾಗ ಹಾಕಲ್ಲ ಒಂದು.
ಮುಳ್ಳಿದ್ರೆ ಇಲ್ಲ ಏನಾದರೂ ಬಿ ಇವಾಗ ಬಿಸಿಲು ಬಿಸಿಲುಗಾಲದಲ್ಲಿ ಬೇರೆಗಾಲಲ್ಲಿ ಓಡಾಡೋಕ್ಕಾಗಲ್ಲ, ಅದಕ್ಕೆ ಯೂಸ್ ಮಾಡ್ತಾರೆ. ಒಂದು ಸ್ವಲ್ಪ ವಿನಯ್ ಅವರು ತುಂಬಾ ಅಗ್ರೆಷನ್ ಅಂತ ಏನ್ ಹೇಳ್ತಾರೆ, ಯಾರ ಕೋಪ ಬರುತ್ತೋ ಮನ್ಸಲ್ಲಿ ಕಲ್ಮಶ ಇರಲ್ಲ, ಅದು ತಿಳ್ಕೊಬೇಕು. ನಮ್ದು ವಿನಯ್ ಅವ್ರದ್ದು ಹೆಂಗೆ ಅಂತಂದ್ರೆ ಸ್ಟಾರ್ಟಿಂಗ್ ಇಂದ ಲಾಸ್ಟ್ ಡೇ ವರ್ಗೂನು ಯಾವತ್ತೂ ಆ ವ್ಯಕ್ತಿ ದೊಡ್ಡವರು ನಮ್ಗಿಂತ, ಬಟ್ ಯಾವತ್ತೂ.
ಗುರು, ಎರಡರಿಂದ ಮೂರು ನನ್ನ ಮೇಲೆ ಹೋದ ತಕ್ಷಣ ನಿಮ್ಮ ಕರ್ಕೊಂಡಾಗ ಮೂರರಿಂದ ನಾಲ್ಕು ನೀವು ಬ್ಯಾಟನ್ ಮಾಡ್ಕೊಂಡ್ರೆ ನಾಲ್ಕರಿಂದ
ನಾನು
ಇವರು ಒಪ್ಕೊಂಡವ್ರೆ ಅಂತ ಅನ್ನೋ.
ಸೊ ಇವರು ಒಪ್ಕೊಂಡಿದ್ದಾರೆ. ಮೂರಿಂದ ನಾಲ್ಕು ನಾಲ್ಕರಿಂದ.